ಮಲ್ಲಮ್ಮನ ಬೆಳವಡಿ ಗ್ರಾಮದವರಾದ ಶ್ರೀಯುತ ಯಾಶಿನ್ ಕಿತ್ತೂರ್ ಇವರಿಂದ ದ್ವಿತೀಯ ವರ್ಷದ ವರ್ಷಾಚರಣೆ ನಿಮಿತ್ತ ಹಾಯ್ ಮಲಪ್ರಭಾ ಯೂಟ್ಯೂಬ್ ಮತ್ತು ಹಾಯ್ ಮಲಪ್ರಭಾ ಸಮಾಜ ಸೇವಾ ಬಳಗದ ವತಿಯಿಂದ ರವಿವಾರ ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಣಿ ಮಲ್ಲಮ್ಮ ಸ್ಮಾರಕ ಭವನ ಮಲ್ಲಮ್ಮನ ಬೆಳವಡಿಯಲ್ಲಿ ಸಾಧಕರಿಗೆ ಸನ್ಮಾನ ಹಾಗೂ ನಿರ್ಗತಿಕರಿಗೆ ಮತ್ತು ವೃದ್ಧರಿಗೆ ಹಾಸಿಗೆ ಹಾಗೂ ಔಷಧ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಶಾಲಾ ಸಾಮಗ್ರಿ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮತ್ತು ಕ್ಯಾಲೆಂಡರ್ ಬಿಡುಗಡೆಯನ್ನ ಡಾಕ್ಟರ್ ವಿಐ ಪಾಟೀಲ್, ಮಾಜಿ ಶಾಸಕರು ಬೈಲಹೊಂಗಲ್ ಇವರು ನಡೆಸಿಕೊಟ್ಟರು. ಔಷಧಿ ವಿತರಣೆಯನ್ನ ಶ್ರೀ ಆರ್ ಎಸ್ ರೊಟ್ಟೆನವರ್, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಹಾಗೂ ಶ್ರೀ ಈರಣ್ಣ ಕರಿಗಟ್ಟಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಬೆಳವಡಿ ಇವರು ನಡೆಸಿದರು. ನೋಟ್ಬುಕ್ ವಿತರಣೆಯನ್ನು ಶ್ರೀ ಬಿಜಿ ದೇಗಾಮಿ, ಗ್ರಾಮ ಪಂಚಾಯಿತಿ ಸದಸ್ಯರು ಬೆಳವಡಿ, ಶ್ರೀ ಜೈನುಲ್ ಸಾಬ್ ಕಿತ್ತೂರ್, ಜಮಾತ್ ಕಮಿಟಿ ಅಧ್ಯಕ್ಷರು ಬೆಳವಡಿ, ಶ್ರೀ ಪ್ರದೀಪ್ ಮೇಲ್ಮನಿ, ಹಿರಿಯ ಪತ್ರಕರ್ತರು ಪ್ರಜಾವಾಣಿ ಕಿತ್ತೂರು ಹಾಗೂ ಮಹಾಂತೇಶ್ ಕಮತ್, ಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷರು, ಶ್ರೀ ಪ್ರಭಾವತಿ ಅಕ್ಕನವರು, ಓಂ ಶಾಂತಿ ಪೀಠ ಬೆಳವಡಿ ಹಾಗೂ ಶ್ರೀ ಮಹಾಂತೇಶ್ ಉಪ್ಪಿನ ರಾಣಿ ಮಲ್ಲಮ್ಮ ಪದವಿ ಪೂರ್ವ ಕಾಲೇಜು ಬೆಳವಡಿ ಪ್ರಾಚಾರ್ಯರು. ಕಾರ್ಯಕ್ರಮದ ನಿರೂಪಕರಾಗಿ ಶ್ರೀ ಶಂಕರ್ ಕರಿಕಟ್ಟಿ, ದೈಹಿಕ ಶಿಕ್ಷಕರು, ವಿಆರ್ಎಂಎಸ್ ಪ್ರೌಢಶಾಲೆ ಬೆಳವಡಿ ಹಾಗೂ ನೆನಪಿನ ಕಾಣಿಕೆಯನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರಯ್ಯ ಕಾರಿಮನಿ ಇವರಿಂದ ಕೊಡಲ್ಪಟ್ಟಿತ್ತು. ಈ ಸಂದರ್ಭದಲ್ಲಿ ಶ್ರೀ ಸುನಿಲ್ ವರ್ಣೇಕರ್ ಇವರಿಂದ ಶಾಲಾ ಮಕ್ಕಳಿಗೆ ಬ್ಯಾಗ್ ವಿತರಣೆ ಮಾಡಲಾಯಿತು. ತದನಂತರ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದವರಿಗೆ ಸನ್ಮಾನ ಕೂಡ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಾಯ್ ಶಿವ ವಾಹಿನಿಯ ಶಿವಾನಂದ್ ಸಂಬೋಜಿ, ಕಿತ್ತೂರು ನ್ಯೂಸ್ನ ಮಡಿವಾಳಪ್ಪ ಕಿತ್ತೂರ್, ವಿಜಯವಾಣಿ ವಿತರಕರಾದ ಶಿವಾನಂದ್ ಉಡಿಕೇರಿ ಇವರಿಗೆ ಹಾಯ್ ಮಲಪ್ರಭಾ ಬಳಗದ ವತಿಯಿಂದ ಸನ್ಮಾನಿಸಲಾಯಿತು. ಸಂಗೀತ ಸೇವೆಯನ್ನು ಕುಮಾರಿ ತ್ರಿವೇಣಿ ಬಡಿಗೇರ್ ಹಾಗೂ ಕುಮಾರಿ ನೇತ್ರಾ ಬಿಸರೊಳ್ಳಿ ಇವರು ನಡೆಸಿಕೊಟ್ಟರು. ವಂದನಾರ್ಪಣೆಯನ್ನು ಶ್ರೀ ಮಹಾಂತೇಶ್ ಬಳೆಗಾರ್ ಇವರು ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಊರಿನ ಹಿರಿಯರು, ಗಣ್ಯರು ಮತ್ತು ಮಹಿಳೆಯರು, ಮಂಡಳಿಯವರು, ಮುದ್ದು ಮಕ್ಕಳು, ವೃದ್ಧರು ಭಾಗಿಯಾಗಿದ್ದರು.
ಶಾಲಾ ಸಾಮಗ್ರಿ ವಿತರಿಸುವ ಕಾರ್ಯಕ್ರಮಕ್ಕೆ.
ಈ ಕಾರ್ಯಕ್ರಮದ ಪ್ರೇರಣೆ ನನಗೆ ಪ್ರೇರಣೆ ಅಂದರೆ ಡಾಕ್ಟರ್ ಬಿ ಆರ್ ಪಾಟೀಲ್ ಸರ್. ಅವರ ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು ಈ ಬಳಗವನ್ನು ಸ್ಥಾಪನೆ ಮಾಡಿದ್ದೇನೆ. ಇದರ ಜೊತೆ ನಮ್ಮ ಗೆಳೆಯರಾದಂಥ ಮಂತೇಶ್ ಉಪ್ಪಿನವರಾಗಲಿ, ಶಂಕರ್ ಗಂಗಿಟಿ ಅವರಲ್ಲಿ, ದಯಾನಂದ ಮುಪ್ಪನವರು, ಶೌಕತ್ ಅಲಿ ಖಾನ್ಸಾಬ್ನವರು ಹಾಗೂ ನನ್ನ ಆತ್ಮೀಯ ಮಹಾಂತೇಶ್ ಬಡಗಾರ್, ಮಡಿವಾಳಪ್ಪ ಕಿತ್ತೂರ್ ಹಾಗೂ ರಾಚಯ್ಯ ಸ್ವಾಮಿ ರೊಟ್ಟಿನವರು, ಇವರೆಲ್ಲರ ಬೆಂಬಲದೊಂದಿಗೆ ಈ ಬಳಗ ನಡೆಯುತ್ತದೆ. ಒಂದೇ ಉದ್ದೇಶ, ಆದಷ್ಟು ಗುರು ಹಿರಿಯರನ್ನ, ತಂದೆ ತಾಯಿಯರನ್ನ ಯಾರು ಪೂಜೆ ಭಾವನೆಯಿಂದ ನೋಡ್ತಾರೆ, ಸಮಾಜ ಅವರನ್ನ ಗುರುತಿಸ್ತದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮಲ್ಲಿ ಹಲವಾರು ನಿರ್ಗತಿಕ ವೃದ್ಧರು, ಅಮ್ಮಂದಿರು ನಾವು ನೋಡ್ತಿದ್ದೀವಿ. ಬಹಳ ಜನ ವೃದ್ಧರು ಏನೋ ನಿರ್ಗತಿಕರಾಗಿ ಆ, ಹೊರಗೆ ತಿರುಗಾಡ್ತಾ ಇದ್ದಾರೆ. ಈ ಈ ಸಂದರ್ಭ ಯಾಕೆ ಇಲ್ಲಿ ಬಂತಂತಂದ್ರೆ, ಕೆಲವೇ ಜನ ತಂದೆ ತಾಯಿಯರನ್ನ ಹೊರಗೆ ಹಾಕಿಬಿಡುವಂಥ ಸಂದರ್ಭ ಐತಿ. ಯಾರು ಕೇರ್ ಮಾಡೋದಿಲ್ಲ. ಅಕಸ್ಮಾತ್ ತಂದೆ ತಾಯಿ ಹೊರಗೆ ಹೋಗಿ ತಂಡ್ಯಾಗ ಮಾಡ್ಕೊಂಡ್ರು ಅವ್ರ ಒಳಗೆ ಆರಾಮ ಮಾಡ್ಕೊಂಡಿರ್ತಾರೆ. ಅಂಥವ್ರನ್ನ ಗುರುತಿಸಿ ಅಂತ ವೃದ್ಧರನ್ನ ನಾವು ಇಲ್ಲಿ ಕರೆದು ಅವರಿಗೆ ಔಷಧ ಆಗಲಿ, ಹಾಸಿಗೆಗಳನ್ನ ವಿತರಣೆ ಮಾಡುವಂಥ ಕಾರ್ಯಕ್ರಮ ಎಲ್ಲ ಕೂಡ ಮಾಡಿಕೊಂಡೆವು. ಅದರ ಜೊತೆ ಬಡ ವಿದ್ಯಾರ್ಥಿಗಳಿಗೆ ಆದಷ್ಟು ಶಾಲಾ ಸಾಮಗ್ರಿಗಳನ್ನು ಕೊಡುವಂಥ ಕಾರ್ಯಕ್ರಮ ಇದೆ.
ಪೇಪರ್ ನಡೆಸೋದು, ಯೂಟ್ಯೂಬ್ ನಡೆಸೋದು ಅಷ್ಟು ಸರಳ ಇಲ್ಲ. ಯಾಕಂತಂದ್ರೆ ಈಗಿನ ವಾತಾವರಣ ಅಷ್ಟು ಕಲುಷಿತ ಆಗ್ಬಿಟ್ಟದ. ಈಗಿನ ಪರಿಸ್ಥಿತಿ ಒಳಗೆ ಒಂದು ಒಳ್ಳೆ ರೀತಿ ಅವ್ರು ತಮ್ಮ ಕೆಲಸವನ್ನು ಮಾಡ್ಕೊಂತ ಹೊಂಟಿದ್ದಾರೆ. ಸಮಾಜದೊಳಗೆ ಒಂದು ಒಳ್ಳೆ ಕೆಲಸ ಮಾಡೋರಿಗೆ ಪ್ರೋತ್ಸಾಹ ಕೊಡೋ ನಮ್ಮ ಇಲ್ಲಿ ಬೆಳವಡಿ ಭಾಗದ ಅನೇಕ ಹಿರಿಯರು ಇವರು ಅವ್ರ ಸಹಾಯ ಸಹಕಾರವನ್ನು ಕೊಟ್ಟಿದ್ದಾರೆ. ಇನ್ನು ಅನೇಕ ಒಂದು ಒಳ್ಳೆ ಕೆಲಸಗಳನ್ನ ಅವ್ರು ಮಾಡಲಿ. ಯಾಕಂತಂದ್ರೆ ಈಗ ಏನಾಗೈತಿ, ಎಲ್ಲಾ ಕೆಲಸಗಳು ಸರ್ಕಾರದವ್ರು ಮಾಡ್ಬೇಕಂದ್ರೆ ಆಗೋದಿಲ್ಲ. ಇವತ್ತ ಬಡ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಸವಲತ್ತುಗಳು ಸರ್ಕಾರದವ್ರು ಕೊಟ್ಟಿರ್ತಾರೆ. ಆದರೂ ಅವರು ಉನ್ನತ ವ್ಯಾಸಂಗ ಮಾಡಬೇಕು ಅಥವಾ ಮತ್ತೆಲ್ಲೋ ಬೇರೆ ಬೇರೆ ಒಂದು ಒಳ್ಳೆ ಸ್ಕೂಲ್ಗೆ ಹೋಗ್ಬೇಕಂದ್ರೆ ಸ್ವಲ್ಪ ಇಂಥವೆಲ್ಲ ಸಂಘ ಸಂಸ್ಥೆಗಳು ಅವ್ರಿಗೆ ಸಹಾಯ ಮಾಡಿದ್ರೆ ಅಷ್ಟೇ ಅವ್ರು ಒಂದು ಒಳ್ಳೆ ವಿದ್ಯಾಭ್ಯಾಸ ಮಾಡಕ್ಕೆ ಸಾಧ್ಯತೆ ಐತಿ.
ಇವರು ಒಂದು ಪತ್ರಿಕೆ ಹಾಗೂ ಯೂಟ್ಯೂಬ್ ಚಾನೆಲ್ ನಡೆಸುವುದರ ಜೊತೆಗೆ ಈ ಒಂದು ಆ, ಸಮಾಜ ಸೇವಾ ಸಂಘವನ್ನು ಕೂಡ ಕಟ್ಟಿಕೊಂಡು ಸಮಾಜದಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇರುವಂತಹ ಕೆಲವೊಂದಷ್ಟು ವೃದ್ಧರಿಗೆ ಒಂದು ಏನೋ ಸ್ವಲ್ಪ ಆಸರೆ ಆಗಲಿ ಅನ್ನುವಂಥ ಒಂದು ಉದ್ದೇಶದಿಂದ ಅವರಿಗೆ ಹಾಸಿಗೆಗಳಿರ್ಬೋದು, ಔಷಧಗಳಿರ್ಬೋದು, ಇಂಥವನ್ನು ವಿತರಿಸುವುದರ ಜೊತೆಗೆ ಬಡ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರಿಗೆ ಶಾಲಾ ಸಾಮಗ್ರಿಗಳನ್ನು ಕೊಡುವುದು ಹಾಗೂ ಅದರ ಜೊತೆಗೆ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿ ಸೇವಿಸಿದಂತವನ್ನ ಗುರುತಿಸಿ ಅವರಿಗೆ ಒಂದು ಸತ್ಕಾರವನ್ನು ಮಾಡುವುದು ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ.
ಅಂತಃಕರಣವನ್ನು ಇಟ್ಕೊಂಡ ನಮ್ಮ ಬರೆಯುವ ಕೆಲಸಕ್ಕೆ ವರದಿ ಆಗಲಿ, ಕಥೆ ಆಗಲಿ, ಕಾದಂಬರಿ ಆಗಲಿ, ಕವನ ಆಗಲಿ ಬಂದಿರ್ತೇವೆ. ಆದರೆ ಈ ಪತ್ರಿಕಾ ಮಾಧ್ಯಮದ ವರದಿಗಳು ಏನಿದಾವಲ್ಲ, ದಿನ ಕಳೆದಂತೆ ಅವತ್ತ ವರದಿ ಮಾಡಿ ದಿನವಿಡೀ ಆ ಒಂದು ದುಃಖದಲ್ಲೇ ನಾವು ಇರ್ತೇವೆ. ಅದು ಒಂದು ವರ್ಷ ಆಕತಿ, ಎರಡು ವರ್ಷ ಆಕತಿ, ಒಂದು ನಾಲ್ಕೈದು ಸತ್ರ ನಮ್ಗೆ ಏನು ಅನ್ಸೋದೇ ಇಲ್ಲ. ಆ ಥರ ಮನಸ್ಸು ಕಠಿಣ ಹಾಕುವಂತ ಹೋಗ್ಬಿಡ್ತಾವ ನಮ್ಮ. ಆದ್ರೆ ಯಾಸಿನ್ ಕಿತ್ತೂರು ಅವ್ರು ಹಂಗಲ್ಲ. ಈ ಬಡವರ ಬಗ್ಗೆ, ಈ ಒಂದು ವೃದ್ಧರ ಬಗ್ಗೆ ನಿರಂತರವಾದಂಥ ಒಂದು ಕಳಕಳಿ ಕಾಳಜಿಯನ್ನು ಇಟ್ಕೊಂಡ ಅವರು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ.
ನಾ S S L C P U C ವರೆಗೆ ಇಲ್ಲೇ ಓದಿದೆ. ನನ್ನ ಪರಿಚಯ ಸಾಧಾರಣ ಎಲ್ಲರಿಗೂ ಗೊತ್ತಿದೆ. ಆದರೂ ನನ್ನ ತಂದೆ ರೇಷ್ಮೆ ಗುರುಗಳು ಇಲ್ಲೇ ಮೂವತ್ತು ಮೂವತ್ತೈದು ವರ್ಷ ಸೇವೆ ಸಲ್ಲಿಸಿದರು. ತಾಯಿ ಕೂಡ ಇಲ್ಲೇ ರೇಷ್ಮೆ ಟೀಚರು ಸೇವೆ ಸಲ್ಲಿಸಿದರು. ಅಗಾಧವಾದ ಸೇವೆಯನ್ನು ಈ ಊರಲ್ಲಿ ಸಲ್ಲಿಸಿದರು. ಆದರೆ ಅವರು ಒಂದು ಮಾತು ಹೇಳ್ತಿದ್ರು, ನಾವು ಬೆಳವಡಿ ಬಿಟ್ಟು ಇಲ್ಲಿ ಬರುವುದಿಲ್ಲ, ನಾವು ನಮ್ಮ ಕೊನೆಯ ಉಸಿರು ಬೆಳವಡಿಯೊಳಗೆ ಆಗ್ಬೇಕು ಇಲ್ಲೇ ಅಂತೇಳಿ.
ಜಾತಿ ಧರ್ಮ ಭೇದ ಭಾವವನ್ನ ಮರೆತು ನಾವೆಲ್ಲರೂ ಸಹ ಒಬ್ಬ ಪರಮಾತ್ಮನ ವಸುದೈವ ಕುಟುಂಬ. ಈ ಕುಟುಂಬದಲ್ಲಿ ಯಾವುದೇ ಒಂದು ಪರಿವಾರದ ಮೆಂಬರ್ಶಿಪ್ಗಾಗ್ಲಿ ಪ್ರತಿಯೊಬ್ಬ ವ್ಯಕ್ತಿಗಳ ಜೀವನದಲ್ಲಿರುವಂತ ಕುಂದು ಕೊರತೆಗಳನ್ನ ಪರಿಗಣಿಸಿ ಅವರಿಗೆ ಬೇಕಾಗಿರುವಂತ ಸಾಧನೆಗಳನ್ನ, ವಸ್ತುಗಳನ್ನ ತಮ್ಮ ಮನಸಾಪೂರ್ವಕ ಮನೆ ಮನೆ ಹೋಗಿ ಗುರುತಿಸಿ ಕರೆದುಕೊಂಡು ಬಂದು ಅವ್ರಿಗೆ ಕೊಡ್ತಕ್ಕಂತ ಈ ಒಂದು ಸುಂದರವಾದ ಕಾರ್ಯಕ್ರಮ ನೋಡಿದ್ರೆ ನಿಜವಾಗ್ಲೂ ಹೆಮ್ಮೆ ಅನ್ಸತ್ತೆ. ಅನ್ನೋರಲ್ಲಿ ಎಂಥ ಒಂದು ವಿಶಾಲವಾದ ಮನೋವೃತ್ತಿ ಇದೆ.
ಒಳಗೆ ಗುರುತಿಸದಾದೇನೋ ನಮ್ಮೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ.
ಟೈಮ್ ಹೇಳಿದ್ರು ಒಂದು ವೃದ್ಧಾಶ್ರಮ ಮಾಡ್ಬೇಕು, ಅನಾಥಾಶ್ರಮ ಮಾಡ್ಬೇಕಂತಂದ. ಅದೇ ರೀತಿಗೆ ಅವ್ರ ಕಾರ್ಯ ಒಂದು ಮುಂದೂಡಲಿ, ಮುಂದಿನ ದಿನಮಾನಗಳಲ್ಲಿ ಬಡವರಿಗೆ ಬಗ್ಗರಿಗೆ ಒಂದು ಸಹಾಯ ಮಾಡುವಂತ ಶಕ್ತಿ ಇನ್ನೂ ದೇವರು ಅವ್ರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಕೊಡಲಿ ಅಂತ ನಾನು ವೀರಭದ್ರೇಶ್ವರಲ್ಲಿ ಆಶಿಸ್ತೇನೆ. ಅದೇ ರೀತಿ ನೀವು ನೋಡ್ಬೋದು, ಈಗ ನೋಡ್ಬೋದು ವೃದ್ಧಾಶ್ರಮ ಅನಾಥಾಶ್ರಮ ಎಷ್ಟಾಗ್ಯಾವಪ್ಪ ಅಂತ. ಬರೀ ಬೆಂಗಳೂರು ಒಳಗೆ ಎರಡ್ ನೂರ ಐವತ್ತದ ವೃದ್ಧಾಶ್ರಮ, ಎರಡ್ ನೂರ ಐವತ್ತದ ಅದ್ರೊಳಗೆ ಲೋಪದೋಷ ನಮ್ಮ ಕಡೆನೂ ಐತ್ರಿ. ಯಾಕೆ ಐತಿಪ್ಪ ಅಂದ್ರ ಮಕ್ಕಳನ್ನ ಬೆಳೆಸ್ತೀರಿ, ಪ್ರೀತಿ ವಿಶ್ವಾಸದಿಂದ ಎಲ್ಲ ಬೆಳೆಸ್ತೀರಿ, ಅವ್ರ ಕಲ್ಚರ್ ಅನ್ನೋದು ನೀವು ಹೇಳ್ಕೊಟ್ಟಿರಲ್ಲ ಹುಡುಗರಿಗೆ. ಒಂದು ಉತ್ಸಾಹ ಆಕತಿ ಅಂತ ಎಲ್ಲಾ ತರದಿಂದ ಅವ್ರ ಬುಕ್ ಕೊಡಿಸ್ತೀರಿ, ಪೆನ್ ಕೊಡಿಸ್ತೀರಿ, ಕೇಳಿದಂತ ಗಾಡಿ ಕೊಡಿಸ್ತೀರಿ, ಎಲ್ಲಾ ಕೊಡಿಸ್ತೀರಿ. ಹದಿನೆಂಟು ವರ್ಷ ಇಪ್ಪತ್ನಾಲ್ಕು ವರ್ಷ ಆದ್ಮ್ಯಾಗ ತಾಯಿ ತಂದೆಯನ್ನು ಹೊರಗೆ ಹಾಕುವಂಗ ಹೊರಗೆ ಹಾಕುವಂತ ಶಕ್ತಿ ಅವ್ರ ಕಡೆ ಬರೋಂಗ್ ಬೆಳೆಸ್ಬಿಡ್ತೀರಿ ನೀವು. ಯಾಕಂದ್ರ ಮಕ್ಕಳನ್ನ ಒಂದ್ ಸ್ವಲ್ಪ ಕಷ್ಟ ರೀತಿ ಒಳಗೆ ಬೆಳೆಸ್ರಿ. ಕಷ್ಟ ರೀತಿ ಒಳಗೆ ಹೆಂಗಪ್ಪ ಅಂದ್ರ ಇಪ್ಪತ್ನಾಲ್ಕು ವರ್ಷ ಒಳಗೆ ಹುಡುಗರು ನೀವೇನ್ ಕಷ್ಟ ರೀತಿ ಬೆಳೆಸ್ತಿರಲ್ಲ, ಆ ಸಾಯೋವರೆಗೂ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂತಾರ.
ಅಲ್ಲಿ ಮಾವ ಬಂದ್ ನೋಡ್ಲೆ ಒದಿ ಅವನ, ಅಲ್ಲಿ ಆ ಕಾಕ ಬಂದ್ ನೋಡ್ಲೆ ಬೈ ಅವನ ಅನ್ನುವಂತ ಸಂಸ್ಕೃತಿಯನ್ನು ಕಲಿಸ್ಬೇಡ್ರಿ. ಒಳ್ಳೆಯ ರೀತಿ ನಡತೆ ಕಲಿಸ್ರಿ. ಮತ್ತ ಬೆಂಗಳೂರಾಗ ಆದಂತ ಒಂದು ನೂರ ಐವತ್ತು ವೃದ್ಧಾಶ್ರಮ ಕೂಡ ಬೆಳವಣಿಗೆಯಲ್ಲಿ ಆಗೋದೇನು ಕಡಿಮೆ ಬಹಳ ವೇಳೆ ಇಲ್ಲ. ಯಾಕಂದ್ರೆ ಒಳ್ಳೇದನ್ನ ಕಲಿತ್ರೆ ಒಂದು ವೃದ್ಧಾಶ್ರಮ ಆಗುದಿಲ್ಲ ಇಲ್ಲಿ. ಕೆಟ್ಟದನ್ನ ನಾವು ಕಲಿಸಿದೀವಿ ಅಂತಂದ್ರೆ ಸಾಕಷ್ಟು ವೃದ್ಧಾಶ್ರಮ ದಾನ ನಿರ್ಮಾಣ ಅನ್ನುವಂತ ಉದ್ದೇಶವನ್ನ ನೀವು ಕೊಟ್ಟಿರುವಂತ.
ಯಾವ ಥರದ ಹೆಲ್ಪ್ ಮಾಡಿದ್ರೆ ಅದರಿಂದ ಅವರ ಮನಸ್ಸಿಗೆ ಶಾಂತಿ ಆಕತಿ, ಅವರಿಗೆ ನೆಮ್ಮದಿ ಸಿಗ್ತತಿ ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಎಲ್ಲ ಕಾರ್ಯಕ್ರಮ ಮಾಡೋಣ. ಇದು ಬಹಳ ಸಂತೋಷದ ಬಂಧುಗಳು. ಈಗಾಗಲೇ ವರ್ಣಕಾರರು ಹೇಳಿದ್ರು ತಂದೆ ತಾಯಿಗಳನ್ನು ಹೆಂಗೆ ನೋಡ್ಕೊಳ್ತೇವೆ. ಸುಮಾರು ವರ್ಷಗಳ ಹಿಂದೆ ನಮ್ದು ಮೂರನೇ ವಾರ್ಡಿನ ಜಾತ್ರೆ ಆದಾಗ ದಿವಂಗತ ಇಬ್ರಾಹಿಂ ಸುತಾರ್ ಅವರನ್ನು ನಾವು ಕರೆಸಿದ್ದೆವು.